ಹಾಯ್ ಫ್ರೆಂಡ್ಸ್, ಈ ಒಂದು ವಿಡಿಯೋ ಮೂಲಕ ನಾವು ವರ್ಧಮಾನ ಮಹಾವೀರರ ಬಗ್ಗೆ ತಿಳಿದುಕೊಳ್ಳೋಣ. ವರ್ಧಮಾನ ಮಹಾವೀರರು ಪ್ರಾಚೀನ ಸಾಮ್ರಾಜ್ಯದ ವೈಶಾಲಿ ಎಂಬಲ್ಲಿ ಜನಿಸಿದರು. ರಾಜ ಸಿದ್ಧಾರ್ಥ ಮತ್ತು ರಾಣಿ ತ್ರಿಶಲಾದೇವಿಯ ಮಗನಾಗಿ ಜನಿಸಿದಂತಹ ಮಹಾವೀರರು ನಿಖರವಾದ ಜನ್ಮ ದಿನಾಂಕದ ಬಗ್ಗೆ ಜೈನರಲ್ಲಿ ಕೆಲವು ಚರ್ಚೆಗಳಿವೆ. ಶ್ವೇತಾಂಬರರು ಜೈನರು ಅವರು ಕ್ರಿಸ್ತಪೂರ್ವ 599ರಲ್ಲಿ ಜನಿಸಿದರು ಎಂದು ನಂಬಿದರೆ, ದಿಗಂಬರರು ಜೈನರು ಅವರು ಕ್ರಿಸ್ತಪೂರ್ವ 615ರಲ್ಲಿ ಜನಿಸಿದರು ಎಂದು ನಂಬುತ್ತಾರೆ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಭಗವಾನ್ ಮಹಾವೀರರು ಚೈತ್ರ ಮಾಸದ 13ನೇ ದಿನದಂದು ಜನಿಸಿದರು ಎಂಬುದು ತಿಳಿದುಬರುತ್ತದೆ. ವರ್ಧಮಾನ ಮಹಾವೀರರು ಜೈನ ಧರ್ಮದ 24ನೆಯ ಅಂದರೆ ಕೊನೆಯ ತೀರ್ಥಂಕರರು ಹಾಗೂ ಈ ಧರ್ಮದ ಪ್ರಮುಖ ಸಿದ್ಧಾಂತಗಳ ಪ್ರಚಾರಕರು ಎಂದು ಕರೆಯಲಾಗುತ್ತದೆ. ವರ್ಧಮಾನ ಮಹಾವೀರರು ತನ್ನ ತಂದೆ ತಾಯಿಯರ ಆಕಸ್ಮಿಕ ಮರಣದಿಂದಾಗಿ ಜೀವನದಲ್ಲಿ ಜಿಗುಪ್ಸೆಗೊಂಡು ತಮ್ಮ 30ನೇ ವಯಸ್ಸಿನಲ್ಲಿ ಸಂಸಾರಿಕ ಜೀವನವನ್ನು ತ್ಯಜಿಸಿದರು. ವರ್ಧಮಾನ ಲೋಕಜ್ಞಾನಕ್ಕಾಗಿ ತನ್ನ ಸಮಕಾಲೀನ ವಯಸ್ಕ ಮಸ್ಕಾಲಿ ಗೋಸಲಪುತ್ತ ಅವರನ್ನು ತನ್ನ ಗುರುವಾಗಿ ಸ್ವೀಕರಿಸಿದರು. ಇದರಿಂದ ಯಾವುದೇ ಜ್ಞಾನೋದಯವಾಗದ ಕಾರಣ ಇವರನ್ನು ಬಿಟ್ಟು ಅಲೆಮಾರಿಯಾದರು. ಇವರು ತನ್ನ 43ನೇ ವಯಸ್ಸಿನಲ್ಲಿ ಬಿಹಾರದ ಜೃಂಭಕ ಗ್ರಾಮದ ರುಜುಪಾಲಿಕ ನದಿಯ ದಂಡೆಯ ಮೇಲಿನ ಸಾಲ್ಮರದ ಕೆಳಗಡೆ ತಪಸ್ಸಿಗೆ ಕುಳಿತರು. ತಪಸ್ಸಿಗೆ ಕುಳಿತ 10 ದಿನಕ್ಕೆ ಕೈವಲ್ಯ ಅಂದರೆ ಸರ್ವಜ್ಞಾನಿ ಜ್ಞಾನ ಲಭಿಸಿ ಮಹಾವೀರರಾದರು. ಮಹಾವೀರ ಎಂದರೆ ಎಲ್ಲವನ್ನೂ ಜಯಿಸಿದವರು ಎಂದರ್ಥ. ಮಹಾವೀರರು ತ್ಯಾಗ ಮೂಲವಾದ ಪರಂಪರಾಗತ ಸಂಪ್ರದಾಯವೊಂದಕ್ಕೆ ಒಂದು ಸುಸ್ಪಷ್ಟ ಸುಂದರ ರೂಪ ನೀಡಿದಂಥವರು. ಇದರ ಪರಿಣಾಮವೇ ಜೈನ ಧರ್ಮದ ಉದಯ. ಜೈನ ಧರ್ಮದ ಪ್ರಮುಖ ತತ್ವಗಳು ಅಹಿಂಸೆ, ಸತ್ಯ, ಆಸ್ತೇಯ, ಅಪರಿಗ್ರಹ, ಬ್ರಹ್ಮಚರ್ಯ. ಅಹಿಂಸೆ ಎಂದರೆ ಹಿಂಸೆಯನ್ನು ಮಾಡದಿರುವುದು. ಸತ್ಯವೆಂದರೆ ಯಾವಾಗಲೂ ಸತ್ಯವನ್ನೇ ನುಡಿಯುವುದು, ಸುಳ್ಳನ್ನೆಂದು ಮಾತನಾಡದಿರುವುದು. ಆಸ್ತೇಯ ಎಂದರೆ ಕಳ್ಳತನ ಮಾಡದಿರುವುದು. ಅವಶ್ಯಕತೆಗಿಂತಲೂ ಹೆಚ್ಚಿನ ಸಂಪತ್ತು ಸಂಗ್ರಹಿಸದಿರುವುದೇ ಅಪರಿಗ್ರಹ. ಪವಿತ್ರತೆ ಅಥವಾ ಇಂದ್ರಿಯಗಳನ್ನು ನಿಗ್ರಹಿಸುವುದನ್ನು ಬ್ರಹ್ಮಚರ್ಯವೆಂದು ಕರೆಯುತ್ತಾರೆ. ಇವು ಜೈನ ಧರ್ಮದ ಪ್ರಮುಖ ತತ್ವಗಳು. ಜೈನ ಧರ್ಮದ ಪ್ರಮುಖ ಪಂಗಡಗಳು ಎರಡು, ಒಂದು ಶ್ವೇತಾಂಬರ, ಇನ್ನೊಂದು ದಿಗಂಬರ. ಶ್ವೇತಾಂಬರರು ಎಂದರೆ ಇವರು ಪಾರ್ಶ್ವನಾಥನ ಅನುಯಾಯಿಗಳು, ಬಿಳಿ ಬಟ್ಟೆಯನ್ನು ಧರಿಸುವಂಥವರು. ಹಾಗೆ ಇವರ ಆಚರಣೆಗಳು ಅತ್ಯಂತ ಸರಳವಾಗಿದ್ದವು. ಇವರ ನಾಯಕರು ಸ್ಥೂಲಭದ್ರ. ಇವರು ಉತ್ತರ ಭಾರತದಲ್ಲಿ ಹೆಚ್ಚು ಕಂಡುಬರುತ್ತಾರೆ. ದಿಗಂಬರರು ಎಂದರೆ ಮಹಾವೀರನ ಅನುಯಾಯಿಗಳು, ಯಾವುದೇ ಬಟ್ಟೆಯನ್ನು ಧರಿಸುವಂಥವರಲ್ಲ. ಇವರ ಆಚರಣೆಗಳು ಕಠಿಣವಾಗಿದ್ದವು. ಇವರ ನಾಯಕ ಭದ್ರಬಾಹು.
ಜೈನ ಧರ್ಮದ ತ್ರಿರತ್ನಗಳು ಸಮ್ಯಕ್ ಜ್ಞಾನ, ಸಮ್ಯಕ್ ದರ್ಶನ, ಸಮ್ಯಕ್ ಚಾರಿತ್ರ್ಯ. ವರ್ಧಮಾನ ಮಹಾವೀರರು ತಮ್ಮ 72ನೇ ವಯಸ್ಸಿನಲ್ಲಿ ಬಿಹಾರದ ಪಾವಪುರಿ ಎಂಬಲ್ಲಿ ನಿರ್ವಾಣ ಹೊಂದಿದರು. ನಿರಂತರವಾಗಿ ವಿಡಿಯೋಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಕೇಳಿದ್ದಕ್ಕಾಗಿ ಹಾಗೂ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.